ಸುರಿಯುತ್ತಿರುವ ಭಾರೀ ಮಳೆ ಜಲ ಪ್ರವಾಹವನ್ನೇ ಸೃಷ್ಟಿಸಿದೆ. ಲೆಕ್ಕವಿಲ್ಲದಷ್ಟು ಮನೆಗಳಿಗೆ ನೀರು ನುಗ್ಗಿದೆ. ಅಪಾರ ಹಾನಿ ಸಂಭವಿಸಿದ್ದು ಕಾಳಜಿ ಕೇಂದ್ರದಲ್ಲಿ ಜನ ತುಂಬಿ ತುಳುಕುತ್ತಿದ್ದಾರೆ.
ಕಳೆದ ಹಲವು ವರ್ಷಗಳಿಂದ ಕಾಣದ ಧಾರಾಕಾರವಾದ ಮಳೆಯನ್ನು ಈ ಬಾರಿ ಉತ್ತರ ಕನ್ನಡ ಜನತೆಯು ಕಾಣುತ್ತಿದ್ದಾರೆ. ಉತ್ತರ ಕನ್ನಡ ಜಿಲ್ಲೆಯ ಬಹುತೇಕ ಎಲ್ಲ ತಾಲೂಕಿನಲ್ಲಿಯೂ ಮಳೆರಾಯನ ಪ್ರಭಾವ ತಟ್ಟಿದೆ. ನೀರಿನ ಭರ ಉಂಟಾದಾಗ ಯಾವಾಗ ಮಳೆ ಸುರಿಯುತ್ತದೆ ಎನ್ನುತ್ತಿದ್ದಂತಹ ಸಾರ್ವಜನಿಕರು ವರುಣನ ಆರ್ಭಟಕ್ಕೆ ಮಳೆ ನಿಂತರೆ ಸಾಕೆಂದು ದೇವರಲ್ಲಿ ಬೇಡಿಕೊಳ್ಳುವಂತಹ ಸ್ಥಿತಿ ನಿರ್ಮಾಣವಾಗಿದೆ. ಈ ಬಾರಿಯ ಮಳೆಗೆ ಸಾರ್ವಜನಿಕರು ಕಂಗಾಲಾಗಿರುವುದಂತೂ ನಿಜ. ನಿರಂತರವಾಗಿ ಸುರಿಯುತ್ತಿರುವ ಮಳೆಗೆ ಉತ್ತರ ಕನ್ನಡ ಜಿಲ್ಲೆಯು ಸಂಪೂರ್ಣವಾಗಿ ನೀರಿನಿಂದ ತುಂಬಿಕೊಂಡಿದೆ. ಕುಮಟಾ ತಾಲೂಕಿನ ದಿವಗಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಕೆಳಗಿನಕೇರಿ, ತಂಡ್ರಕುಳಿ, ಜಡ್ಡಿಮೂಲೆಯಲ್ಲಿ ನೆರೆಯ ನೀರು ಮನೆಗಳಿಗೆ ನುಗ್ಗಿ ಗ್ರಾಮಸ್ಥರು ಕಾಳಜಿ ಕೇಂದ್ರದಲ್ಲಿ ಆಶ್ರಯ ಪಡೆಯುತ್ತಿದ್ದಾರೆ. ಮಂಗಳವಾರ ಮುಂಜಾನೆ ಎರಡು ಗಂಟೆಗೆ ಅಘನಾಶಿನಿ ನದಿಯ ನೀರಿನ ಮಟ್ಟ ಹೆಚ್ಚಾಗಿ ಜನವಾಸ್ತವ್ಯದ ಕಡೆ ಹರಿಯಲಾರಂಭಿಸಿದೆ. ಈ ನಡುವೆ ನಿದ್ರೆಯ ಮಂಪರಿನಲ್ಲಿದ್ದ ಜನರಿಗೆ ಏಕಾಏಕಿ ತುಂಬಿದ ನೀರು ನೆರೆಯ ಭಯವನ್ನು ಉಂಟು ಮಾಡಿದೆ. ತಕ್ಷಣ ಎಚ್ಚೆತ್ತುಕೊಂಡ ಗ್ರಾಮಸ್ಥರು ಕೂಡಲೇ ತಮ್ಮ ಅಗತ್ಯ ಸಾಮಾನು ಸಾಮಗ್ರಿಗಳ ಜೊತೆಗೆ ಜಾನುವಾರುಗಳನ್ನು ಸುರಕ್ಷಿತ ಸ್ಥಳಕ್ಕೆ ಕೊಂಡೊಯ್ದರು. ಅದಾಗಲೇ ನೀರು ಸಂಪರ್ಕ ರಸ್ತೆಯ ಮೂಲಕ ಹಾದು ಹೋಗಿರುವುದರಿಂದ ರಸ್ತೆಯಲ್ಲಿ ನೀರಿನ ಸೆಳೆತ ಹೆಚ್ಚಾಗಿತ್ತು. ಈ ವೇಳೆ ಒಂದೆಡೆಯಿಂದ ಇನ್ನೊಂದೆಡೆಗೆ ಸಾಗಲು ಕಷ್ಟ ಸಾಧ್ಯವಾದ ಕಾರಣ ಹಗ್ಗವನ್ನು ಕಟ್ಟಿ ಆ ಮೂಲಕ ರಸ್ತೆ ದಾಟಲು ಸಹಕಾರ ಮಾಡಲಾಯಿತು. ಈ ವೇಳೆ ಆಗಮಿಸಿದ ಅಗ್ನಿಶಾಮಕ ಸಿಬ್ಬಂದಿಗಳು ಜನರಿಗೆ ರಸ್ತೆ ದಾಟಲು ನೆರವಾದರು. ಜೊತೆಗೆ ಜನರಿಗೆ ಸುರಕ್ಷಿತ ಸ್ಥಳಕ್ಕೆ ತೆರಳುವಂತೆ ಸೂಚನೆ ನೀಡಿದರು. ಈ ವೇಳೆ ಸ್ಥಳೀಯರಾದ ಗಜು ನಾಯ್ಕ್ ಮಾತನಾಡಿ, ಬಹಳ ವರ್ಷಗಳ ಕಾಲದಿಂದಲೂ ಇಲ್ಲಿ ನೆರೆಯ ಸಮಸ್ಯೆ ಹೊಸತಲ್ಲ. ಇತ್ತೀಚಿನ ವರ್ಷಗಳಲ್ಲಿ ಸಣ್ಣ ಸಣ್ಣ ಮಳೆಗೂ ನೆರೆಯ ಅನುಭವ ಆಗುತ್ತಿದೆ. ನೀರು ಹರಿದು ಹೋಗುವ ಜಾಗಗಳಲ್ಲಿ ಮಣ್ಣು ತುಂಬಿದ್ದರಿಂದ ಸರಾಗವಾಗಿ ನೀರು ಹರಿದು ಹೋಗದೆ ಅಲ್ಲಿಯೇ ತುಂಬಿ ಅಕ್ಕಪಕ್ಕದ ಮನೆಗಳಿಗೆ ನುಗ್ಗುತ್ತದೆ. ಇದರಿಂದಾಗಿ ಜನ ಸಂಕಷ್ಟಕ್ಕೀಡಾಗುತ್ತಿದ್ದಾರೆ. ಗ್ರಾಮ ಪಂಚಾಯತ್ ಹಾಗೂ ಸಂಬಂಧಿಸಿದ ಜನಪ್ರತಿನಿಧಿಗಳು, ಅಧಿಕಾರಿಗಳು ನೆರೆ ಸಂತ್ರಸ್ತರಿಗೆ ಸ್ಪಂದಿಸುವ ಕಾರ್ಯ ಮಾಡಬೇಕು ಎಂದರು.
ನೋಡಿ ಸರ್, ಇಲ್ಲಿಂದ ಪ್ರತಿ ವರ್ಷವೂ ನಾವು ಕಮ್ಮಿ ಅಂದ್ರೂ ನನಗೆ ನಾ ಐವತ್ನಾಲ್ಕು ಐವತ್ತೈದು ವರ್ಷ ಆಯಿತು ಬಂತು. ಈಗ ಪ್ರತಿ ವರ್ಷವೂ ಫ್ಲಡ್ ಬರ್ತದೆ. ಈಗ ಎಲ್ಲ ಕಡೆಗೂ ಮಣ್ಣು ಹಾಕಿಟ್ಟಿದ್ದಾರೆ ಫ್ಲಡ್ ಬರೋ ಜಾಗದಲ್ಲಿ. ನೀರು ಹೋಗೋದು ಎಲ್ಲಿ ಹೋಗ್ತದೆ ಇಲ್ಲಿ ಹೇಳಿ ನೋಡುವ. ಎಲ್ಲ ಪ್ರತಿಯೊಬ್ಬರಿಗೂ ಸಮಸ್ಯೆ ಇದ್ದಿದ್ದೇ ಇಲ್ಲಿ ಇಲ್ಲಿ ಯಾಕೆ ಹೇಳಿ? ಹಾಂ, ಪ್ರತಿಯೊಬ್ಬರಿಗೂ ಒಂದು ಮನೆ ಅಲ್ಲ, ನಮ್ಮ ನಾವಂತೂ ಮೇಲಿದ್ದೇವೆ ಇಲ್ಲಿ. ಫಸ್ಟ್ ಬರೋದು ನಮ್ಮದು ಎರಡು ಮನೆ ಬರ್ತದೆ, ಅಲ್ಲೊಂದು ಮಂಜಾತ ಅನ್ಕೊಂಡು ಅಂಬಿಗ ಅನ್ನೋ ಬರ್ತದೆ. ಫಸ್ಟ್ ಇಲ್ಲಿ ನಮ್ಮ ನೀರು ತುಂಬೋದು, ಇಲ್ಲಿ ನಾವು ಸೇಫ್ ಆಗ್ತೇವೆ, ತೊಂದರೆ ಇಲ್ಲ, ನಾವು ಮೇಲೆಗಡೆ ಇದ್ದೇವೆ. ಕೆಳಗಡೆ ಇದ್ದವ್ರು ಬರೋದು ಹೇಗೆ ಈ ರೋಡಲ್ಲಿ ಮಣ್ಣು ತುಂಬೋದು? ಆವಾಗ ಯಾರಿಗೆ ಹೇಳಿದ್ರು ಅಷ್ಟೇ, ಪಂಚಾಯತವ್ರು ಪರ್ಮಿಷನ್ ಕೊಡ್ತಾರೆ, ಅವ್ರು ಮಣ್ಣು ಹಾಕೊಳ್ತಾರೆ. ಪಂಚಾಯತವ್ರು ಪರ್ಮಿಷನ್ ಕೊಡ್ಲಾರ ಹ್ಯಾಂಗೆ ಮಣ್ಣು ಹಾಕೊಳ್ತಾರೆ ಅವರು? ಹಾಂ, ಕೇಳೋರು ಯಾರಿದ್ದಾರೆ ಅದಕ್ಕೆ? ಯಾರೇ ಕೇಳಿದ್ರು ಮಾತಾಡೋರು ಯಾರಿದ್ದಾರೆ ಮುಂದಾಗಿ? ಹಾಂ, ಹಾಗೆ ನೋಡಿ ಅಲ್ಲಿಂದ ಇಲ್ಲಿ ತನಕ ನೀವು ನೋಡಿ ಬೇಕಿದ್ರೆ ಎಷ್ಟು ಕಡೆ ಹೈಟ್ ಮಾಡಿ ಮಣ್ಣು ಹಾಕೊಂಡಿದಾರಂತ. ನೀರು ಹೋಗೋ ಜಾಗ ಎಲ್ಲಿ ಉಂಟು, ದಾರಿಯಲ್ಲಿ ಉಂಟು ನೀರು ಹೋಗ್ಲಿಕ್ಕೆ? ಈಗ ನಾವು ಎಂಬತ್ತೆರಡರಿಂದ ಸಣ್ಣ ಹದಿನಾಲ್ಕು ಹದಿಮೂರು ಹದಿನಾಲ್ಕು ವರ್ಷದಿಂದ ನೋಡ್ತಿದ್ದಿದ್ದು ಪ್ರತಿ ವರ್ಷ ಇದೇ ಸಮಸ್ಯೆನೇ. ಅದು ಬಗೆಹರುವುದಿಲ್ಲ ಈ ಸಮಸ್ಯೆ. ಯಾಕೆ ಹೇಳಿ? ಯಾರು ಬಂದ್ರು ಇವತ್ತು ಅದು ಮಾಡ್ತೇವೆ ಇದು ಮಾಡ್ತೇವೆ ಹೇಳ್ಕೊಂಡು ಹೋಗ್ತಾರೆ ಅಷ್ಟೇ, ಬಿಟ್ಟ ಮೇಲೆ ಮಾಡೋದೇನೂ ಇಲ್ಲ. ಆಶ್ವಾಸನೆ ಕೊಡ್ತಾರೆ, ಹೋಗ್ತಾರೆ ಅಷ್ಟೇ, ಬಿಟ್ಟ ಮೇಲೆ ಮತ್ತೇನು ಕೊಡ್ತಾ ಇಲ್ಲ ನಮ್ಮ ಊರಿನಲ್ಲಿ ಅಷ್ಟೇ. ಅವರಿಗೆ ಎಲ್ಲ ಮಾಡೋಕ್ಕಿಂತ ನಮ್ಮ ಸೇಫ್ಟಿ ನಾವು ಮಾಡ್ಕೊಳ್ಳೋದು ಒಳ್ಳೆಯದು.
ಇನ್ನೋರ್ವ ಸ್ಥಳೀಯರಾದ ದೇವೇಂದ್ರ ಅಂಬಿಗ್ ಮಾತನಾಡಿ, ಪ್ರತಿ ವರ್ಷವೂ ಕೂಡ ನೆರೆ ಬಂದಾಗ ನಮಗೆ ಸಮಸ್ಯೆ ತಪ್ಪಿದ್ದಲ್ಲ. ಏಕಾಏಕಿ ನೀರು ತುಂಬಿದ ಪರಿಣಾಮ ಮನೆಯಲ್ಲಿರುವ ಸದಸ್ಯರನ್ನು ಸ್ಥಳಾಂತರಿಸಲು ಕಷ್ಟವಾಗುತ್ತದೆ. ನೂರ ಅರವತ್ತರಿಂದ ನೂರ ಎಂಬತ್ತು ಕುಟುಂಬಸ್ಥರು ವಾಸಿಸುವ ಈ ಸ್ಥಳದಲ್ಲಿ ನೆರೆ ಬಂದ ಸಮಯ ಎಲ್ಲರೂ ಬೇರೆಡೆಗೆ ಹೋಗಬೇಕಾದ ಅನಿವಾರ್ಯತೆ ಇದೆ. ನೀರು ಹರಿದು ಹೋಗುವ ಜಾಗಗಳಲ್ಲಿ ಮಣ್ಣು ತುಂಬಿದ್ದರಿಂದ ನೀರು ಹರಿದು ಹೋಗದೆ ಅಲ್ಲಿಯೇ ತುಂಬಿ ಅಕ್ಕಪಕ್ಕದ ಮನೆಗಳಿಗೆ ನುಗ್ಗುತ್ತದೆ. ಈ ಕುರಿತು ಸಂಬಂಧಪಟ್ಟ ಅಧಿಕಾರಿಗಳು ಇತ್ತ ಗಮನಹರಿಸಬೇಕು ಎಂದರು.
ನೋಡಿ, ಪ್ರತಿ ವರ್ಷ ಈ ಥರ ನೆರಳೆ ಬರ್ತದೆ. ನಮಗೊಂದು ಮನೆಯಲ್ಲಿ ಹೇಳಿದ್ರೆ ಹೆಂಡತಿ ಮಕ್ಕಳು ನಾವು ಎಲ್ಲಿ ಇಟ್ಕೊಂಬ ಗೊತ್ತಾಗೋದಿಲ್ಲ, ಇಟ್ಕೊಂಡಿದ್ದು ಗೊತ್ತಾಗ್ತದೆ, ನಮ್ಗೆ ಗೊತ್ತಾಗೋದಿಲ್ಲ. ಇವತ್ತು ಬೆಳಿಗ್ಗೆ ಇವತ್ತು ಬೆಳಿಗ್ಗೆ ಮೂರು ಮೂವತ್ತು ಸುಮಾರು ಹಳ್ಳ ಬಂದಿದ್ದು. ನಾವು ಪ್ರತಿಯೊಬ್ಬರು ಸೇಫ್ ಮಾಡಿದ್ವಿ ನಾವು. ಆಲ್ಮೋಸ್ಟ್ ಎಲ್ಲ ಮನೆಗೂ ನೀರು ಹೋಗೋದು. ಮೂರು ಮೂರು ಮೂವತ್ತು ಮೂರು ಮೂವತ್ತಕ್ಕೆ ಸ್ಟಾರ್ಟ್ ಆದ ನೆರೆ ಬಂದದ್ದು. ನಾವಾಗ ಎಚ್ಚರ ಆಗೋದು, ನಾವು ನಾವಾಗ ಸೇಫಾಗಿರ್ತೀವಿ, ಎಲ್ಲ ಜನರಿಗೆ ಸೇಫ್ ಮಾಡೋದು.
ಇನ್ನು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಕಾಳಜಿ ಕೇಂದ್ರ ತೆರೆಯಲಾಗಿದ್ದು, ಇಪ್ಪತ್ತೆಂಟು ಕುಟುಂಬದ ನೂರ ಎಂಟು ಜನ ಆಶ್ರಯ ಪಡೆದಿದ್ದಾರೆ. ಬೆಳಿಗ್ಗೆ ಚಹಾ ತಿಂಡಿ ಹಾಗೂ ಮಧ್ಯಾಹ್ನ ಊಟದ ವ್ಯವಸ್ಥೆ ಮಾಡಲಾಗಿದ್ದು, ಸಂತ್ರಸ್ತರು ನೆರೆ ಕಡಿಮೆಯಾಗುವವರೆಗೆ ಕಾಳಜಿ ಕೇಂದ್ರದಲ್ಲಿ ತಂಗಲಿದ್ದಾರೆ. Vismaya news, Nagesh Divgi, Kumta.